ಬೀದರ್ ಬಸವ ಕಲ್ಯಾಣ ವ್ಯಾಪ್ತಿಯ ಖೇರ್ಡಾ ಬಿ ಹಂದ್ಯಾಳ ತಾಂಡ ರಸ್ತೆ ಮುಳುಗಡೆ, ಜಿಲ್ಲಾಡಳಿತ ಭೇಟಿಯಾಗಿ ನೆರವು ನೀಡಬೇಕು. ಬಸವ ಕಲ್ಯಾಣ ತಾಲೂಕಿನ ಖೇರ್ಡಾ ಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮುಲ್ಲಾಮಾರಿ ಜಲಾಶಯ ತುಂಬಿ ಹರಿಯುತ್ತಿದೆ. ಇದರಿಂದ ಹಂದ್ಯಾಳ ತಾಂಡಕ್ಕೆ ಹೋಗಲು ರಸ್ತೆ ಇಲ್ಲ. ಜಿಲ್ಲಾ ಆಡಳಿತ ಗಮನ ಹರಿಸಬೇಕು. ಯಾವುದೇ ಅನಾಹುತ ಆದರೆ ಜಿಲ್ಲಾಡಳಿತ ಹೊಣೆಗಾರ ಎನ್ನುವ ಮಾತು ಸಾರ್ವಜನಿಕರಿಂದ ಕೇಳಿಬರುತ್ತಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಮಳೆ ಪ್ರವಾಹದ ದೃಶ್ಯ ವೀಕ್ಷಣೆ ಮಾಡತಕ್ಕದ್ದು. ಇದಕ್ಕೆ ಸಂಬಂಧಿಸಿದವರು ಯಾರೂ ಬಾರದೆ ಜನರಿಗೆ ನಿರಾಶೆ ತಂದಿದೆ. ಬಸವ ಕಲ್ಯಾಣ ತಹಸೀಲ್ದಾರರ ಗಮನಕ್ಕೆ ಬಹುಶಃ ಇದೆಯೋ ಇಲ್ಲವೋ, ತಾಂಡಾ ಜನರಿಗೆ ಮೂಲಭೂತ ಸೌಕರ್ಯಕ್ಕೂ ಬಹಳ ಸಮಸ್ಯೆಯಾಗುತ್ತಿದೆ. ಹಂದ್ಯಾಳ ತಾಂಡದ ಸೇತುವೆಯು ನೀರಿನಲ್ಲಿ ಮುಳುಗಿ ಹೋಗಿದೆ ಎಂದು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಆಡಳಿತಕ್ಕೆ ಮನವಿ ಮಾಡಿದ್ದಾರೆ ತಾಂಡಾದ ನಿವಾಸಿಯಾದ ಶ್ರೀಮತಿ ಶಿಲ್ಪಾರವರ ಗಂಡ ರಾಜ್ಕುಮಾರ್ ರಾಥೋಡ್. ಗ್ರಾಮ ಪಂಚಾಯಿತಿ ಸದಸ್ಯರು ಮನವಿ ಮಾಡಿದ್ದು, ಈ ಸೇತುವೆ ನಿರ್ಮಿಸಬೇಕೆಂದು ಕಳಕಳಿಯ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸುಮಾರು ಐವತ್ತು ವರ್ಷಗಳಿಂದ ಇದೇ ತರ ಸಮಸ್ಯೆ ಇರುವುದರಿಂದ ಶಾಲಾ ವಿದ್ಯಾರ್ಥಿಗಳು ಶಾಲೆಗಳಿಗೆ ಹೋಗಲು ಮತ್ತು ರೋಗಿಗಳಿಗೆ ನರಕಯಾತನೆ ಅನುಭವಿಸಬೇಕಾಗುತ್ತದೆ. ತಕ್ಷಣವೇ ಸಂಬಂಧಿಸಿದ ತಹಸೀಲ್ದಾರರು, ಶಾಸಕರು ಗಮನ ಹರಿಸಿ ತಾಂಡಾದ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ತುಂಬಾ ಸಮಸ್ಯೆ ಉಂಟಾಗಬಹುದು. ಗ್ರಾಮಸ್ಥರಿಗೆ ಮಾನವ ಹಕ್ಕುಗಳ ರಕ್ಷಣೆ, ಸೌಕರ್ಯ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಬೀದರ್ ಜಿಲ್ಲಾಧಿಕಾರಿಯು ಹಂದ್ಯಾಳ ತಾಂಡಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ವಿನಂತಿ ಮಾಡುವ ಜನಕ್ಕೆ ಸಹಾಯ ಮಾಡಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಆಡಳಿತದವರು, ಶಾಸಕರು ನೆರವಾಗ್ತಾರಾ ಎಂಬ ಪ್ರಶ್ನೆಗೆ ಉತ್ತರ ಸಿಗುತ್ತಾ ಕಾಯ್ದು ನೋಡಬೇಕಿದೆ. ನಿರಂತರವಾಗಿ ವೀಕ್ಷಿಸಲು ಮರೆಯದಿರಿ ಸುಗಂಧ ಟಿವಿಯನ್ನು.
ಈ ವರ್ಷ ಮಳೆಗಾಲ ಬಂದಾಗ ಇದೇ ತರ ರಾಗ ಇರ್ತದ. ಯಾರು ಅಧಿಕಾರಿಗಳು ಅಲ್ಲಿ, ಯಾವುದೇ ಶಾಸಕರಲ್ಲಿ ಇದಕ್ಕೆ ಗಮನ ಹರಿಸಲ್ಲ. ಇದು ನೈನ್ಟೀನ್ ಸೆವೆಂಟಿ ಟೂ ಹಿಡ್ಕೊಂಡು ಈಗ ನೀರ್ ಇದ್ದಿದ್ದು ಒಂದು ಹಂದ್ಯಾಳ ತಾಂಡ ಅಂತ ಅದಕ್ಕೆ ಮೇ ಮುಖ್ಯ ರಸ್ತೆ ಇದು ಒಂದೇ. ಹುಡುಗರು ಶಾಲೆ ಹೋಗ್ಲಕ್ಕ ಬರ್ಲಕ್ಕ, ಆಂಬುಲೆನ್ಸ್ ಬರ್ಲಕ್ಕ ಯಾವುದೇ ಒಂದು ಬೇರೆ ಹಾದಿನೇ ಇಲ್ಲ. ಇದೊಂದು ಸೇತುವೆ ಬಂದ್ರ ಆ ತಾಂಡಕ್ ದಿಗ್ಬಂಧನ ಆತು. ಅಂದ್ರೆ ಒಂದು ಹಿಟ್ಟಿನ ಗಿರಣಿ ಒಂದು ಬಿಸ್ಕೊಲಕ್ ಹೋಗ್ಬೇಕಂದ್ರೆ ಊರಾಗ ಬರ್ಬೇಕು ಜನ. ಆ ಎಂಟೆಂಟು ದಿವಸ ಇದು ಹಳ್ಳ ಇಳಿಯಲ್ಲ. ಆ, ಮ- ಇದು ಇವಾಗೆ ಏನದ ಸ್ವಲ್ಪ ಮೇಲ್ದರ್ಜೆಗೆ ಇದು ಆಗಿದೆ ಇದು.
ಅಲ್ಲ ಈ
ಪ್ರತಿ ವರ್ಷ ಇದೇ ತರ ಜೂನ್ ಹಿಡ್ಕೊಂಡು ಅಕ್ಟೋಬರ್ ತನ ಮಳೆಗಾಲ ಕಂಟಿನ್ಯೂ ಇರಲಿಂದ ಇದೇ ತನ ಅನುಭವಿಸ್ಬೇಕಾಗ್ತದೆ ಸಮಸ್ಯೆ. ಶಾಸಕರಿಗೆ ಎಲ್ಲ ತಿಳಿಸಿದ ಒಂದು ಹತ್ತು ವರ್ಷ ಹಿಂದೆ ಬ್ಯಾಕ್ ಬಿ. ಆದ್ರ ಯಾರು ತಾಂಡಗ ಶಾಸಕರೇ ವಿಸಿಟ್ ಮಾಡಿಲ್ಲ ಈಗಿನ ತನ.
ಈ ರಸ್ತೆನೇ ಬಿಡ್ರಿ, ಊರ್ ತನ ಬರ್ತಾರೆ, ಇಲ್ಲಿಂದ ಹೊಂಟ್ ಹೋಗ್ತಾರೆ. ಯಾವ ಶಾಸಕರು ಈಗಿನ ತನ ಬಂದಿದ್ದಿಲ್ಲ. ಆ ಲಾಸ್ಟ್ ನೈನ್ಟೀನ್ ನೈನ್ಟಿ ಏಟ್ ಅಚ್ಚಿಗೆ ಮೂಳೆ ಸಾಬರು ಒಬ್ಬ ಎಮ್ ಎಲ್ ಎ ಇದ್ರು ಬಸವ ಕಲ್ಯಾಣ. ಆ ಟೈಮಿನಾಗೆ ಸ್ವತಂತ್ರ ನಂತರ ಫಸ್ಟ್ ಎಮ್ ಎಲ್ ಎ ತಾಂಡಾಗ ಬಂದಿದ್ದು ಮೂಳೆ ಸಾಬರು. ಆ ನಂತರ ಯಾವ ಎಮ್ ಎಲ್ ಎ ಬಿ ಈಗಿನ ತನ ತಾಂಡಾಗ ಐವತ್ತು ವರ್ಷ, ಎಪ್ಪತ್ತು ಎಪ್ಪತ್ತು ವರ್ಷ ಆದ್ರೆ ಬಿ ಯಾರು ಬಂದಿಲ್ಲ. ಅದು ಬಹಳ ಬೇಜಾರ ತಾಂಡ ಜನ.
ಓಕೆ. ಇನ್ನು ಯಾವ ರೀತಿ ಎಲ್ಲ ಸಮಸ್ಯೆಗಳು ಕಾಡುತ್ತೆ ನಿಮ್ಮ ಈ ಬ್ರಿಡ್ಜ್ ಇಂದ? ರೈತರು ಕೂಡ ಬಹಳಷ್ಟು ಆ ಅನಾನುಕೂಲತೆಗಳು ಕೂಡ ಆಗುತ್ತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಇಲ್ಲ, ರೈತರಿಗೇನು ಈ ಒಂದ್ ಬೆ- ಬೆಳೆ ಹಾನಿ ಬೆಳೆ ಹಾನಿ ಅಂದ್ರೆ ಮ್ಯಾಲಿಂದ ನೀರ್ ಬಂದದ ಎಲ್ಲ ಹೊಲಗಳು ಹರ್ಕೊಂಡು ಹೋಗ್ತಾವ. ಯಾರದಾಗ ಪರಿಹಾರ ಕೂಡ ಯಾರು ಬಂದು ವಿಸಿಟ್ ಮಾಡಲ್ಲ, ಎಮ್ ಎಲ್ ಎ ಯಾರು ಯಾರೇ ಆಗ್ಲಿ. ಅದಕ್ಕ ರೈತರಿಗೆ ಇದು ಬಹಳ ಸಮಸ್ಯೆ ದೊಡ್ಡದು.
ಓಕೆ.
ಪ್ರಧಾನ ಸಡಕ್ ಯೋಜನೆ ಅದ ನಮ್ಮ ಬಾವಜಿಯವ್ರು ಇದ್ರ ಹಾಕೊಂಡ್ ಬರೋತ್ತಿಗೆ ಎಲ್ಲ ಮಾಡ್ಕೊಂಡು ಹಂದೆ ತಾಂಡದು ಈ ಊರ್ದಿಂದ ಒಯ್ಯೋ ಹೊತ್ತಿಗೆ ಬ್ರಿಡ್ಜಿಗೆ ಎಂಟು ದಿನ ತಡೆ ಹಿಡ್ದನ. ಏನಂದ್ರ ಅದಕ್ಕೆ ಟಾಕ್ ಮಾಡ್ರಿ, ದೊಡ್ಡದ ನಮ್ಮ ಡ್ಯಾಮ್ ಅದ, ನೀರ್ ಬರ್ತಾವ, ಹಾಳಾತ, ಜನರಿಗೆ ತೊಂದರೆ ಆತಂದ್ರೆ ನನ್ನ ಮಾತು ಕೇಳದ ಎಂಟು ದಿನ ಬಾದ್ ಮತ್ತನು ಅಜ್ಜ ಇದು ಹೆಂಗಾದ್ರು ಬಿಟ್ಟು ಹೋತ ಹಂಗ ಹಿಂಗ ಹೇಳತ್ರು. ಅಂದು ಗುಮ್ಮಿ ಹಾಕಿ ಈ ಪರಿಸ್ಥಿತಿ ತಂದು ಇದಕ್ಕೆ ತೋಲತ್ತದ. ಈ ಮೂರು ವರ್ಷ ದಿನ ಆಯ್ತ್ರಿ ಇದೇ ಪರಿಸ್ಥಿತಿ. ತಾಂಡಾಗ ಬಿ ಹೊಲ ಬರಲ್ದು, ಮನೆ ಬಿ ಇಲ್ಲ. ಹೊಲಗಳ್ದಾಗ ನೀರು ನೋಡ್ ನೋಡ್ರಿ, ಒಬ್ರೊಬ್ರ ಹೊಲ ಹಾಳಾಗಿ ಇವ್ರ ಹೊಲದಾಗ ಒಂದು ಪಾವು ರಾಶಿ ಆಗಲ್ದಾಗ ನೀರೆಲ್ಲ ತೊಂದರೆ ಆಗ್ಲತ್ತದ. ಶಾಲಿ ಹುಡುಗರಿಗಂತೂ ಹೊಲಕ್ಕೆ ಬರಲ್ದು. ಅಲ್ಲಿ ಮುಂದೆ ನಾಲೆ ಎಲ್ಲ ಜೀತಿ ಹಿಡ್ದಾವ, ಇಲ್ಲೇ ಇವರೇ ರೋಡ್ ಮಾಡ್ಯಾರ. ಅದು ಬಿ ಅಟ್ಟಕ್ಕಾಗಿ ಹೊಲ್ದಾಗ ನೀರು ಹೊಂಟಾವ. ಎ ಪಿ ಎಂ ಸಿದಾಗ ರೈತ ನಮ್ಮ ಸುಭಾಷ್ ರಕ್ತೆ ಜಮಖಂಡಿಯವರೆಲ್ಲ ಕೂಡ ಒಂದು ನಿರ್ಣಯ ಮಾಡಿದ್ದೆವು. ತಹಸೀಲ್ದಾರ್ಗ, ಡಿ ಸಿಗೆ, ಎ ಸಿ ಎಲ್ಲರೂ ಕರೆಸಿ ಈ ಪರಿಹಾರಧನ ಭೀ ಕೊಡ್ಬೇಕು, ಇಂಥ ಸಮಸ್ಯೆಗಳನ್ನು ಬಗೆಹರಿಸ್ಬೇಕಂತ ನಮ್ಮ ಶರಣ ಸಲ್ಲೂರಿಗೆಲ್ಲ ಮನವಿ ಇದು ಮಾಡಿದೆವು. ಅವ್ರು ಕರೆಸ್ತಂದ್ರೆ ಈಗ ನಾಲ್ಕೈದು ದಿನದ ಸ್ಟ್ರೈಕ್ ಮಾಡೋರು ಇದ್ದೇವು ನಾವು.
Okay sir.
ಹಾ.
Thanks.